ಸತೀಶ್ ಜಾರಕಿಹೊಳಿ ರಾಜಣ್ಣ ವಿರುದ್ಧ ಡಿಕೆಶಿ ಕಂಪ್ಲೇಂಟ್. ಸರ್ಕಾರದ ಒಳ್ಳೆಯ ಕೆಲಸಗಳು ಇವರಿಂದ ಹಾಳಾಗ್ತಿದೆ. ನಾನು ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಲು ಸಿದ್ಧನಿದ್ದೇನೆ, ಮೊದಲು ಪವರ್ ಶೇರಿಂಗ್ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಡಿಕೆಶಿ ಗುಡುಗಿದ್ದಾರೆ. ನಾನು ಕೆಪಿಸಿಸಿ ಅಧ್ಯಕ್ಷನಾದ ಮೇಲೆ ಏನೆಲ್ಲ ಮಾಡಿದ್ದೇನೆ, ಪಕ್ಷಕ್ಕೆ ಘನತೆ ಗೌರವ, ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ತುಂಬಿದ್ದೇನೆ, ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೇನೆ. ನಾನು ಹೇಳಿದ್ರೆ ಪಕ್ಷಕ್ಕೆ ನಷ್ಟ. ನಾನು ಮಾಡುವಷ್ಟು ಕೆಲಸವನ್ನ ಬೇರೆಯವರಿಂದ ಮಾಡಲು ಸಾಧ್ಯನೇ ಇಲ್ಲ. ನನ್ನ ಬಗ್ಗೆ ಪಿತೂರಿ ನಡೆಸಲು ನಾನು ಮಾಡಿರೋ ತಪ್ಪಾದ್ರೂ ಏನು? ಹಾದಿ ಬೀದಿಯಲ್ಲಿ ಮಾತಾಡ್ಕೊಂಡು ಓಡಾಡೋದ್ನ ನಿಲ್ಲಿಸಿ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ನನ್ನ ನೇತೃತ್ವದಲ್ಲಿ ನಡೆಯಬೇಕು. ಸಂಪುಟಕ್ಕೆ ಅಧಿವೇಶನ ಮುಗಿದ ಬಳಿಕ ಸರ್ಜರಿ ಆಗ್ಬೇಕು. ಕೆಲಸ ಮಾಡದೆ ಮಾತಾಡೋರ್ನ ಕಿತ್ತು ಹಾಕ್ಬೇಕು. ಕೆಲಸ ಮಾಡೋರ್ಗೆ ಜವಾಬ್ದಾರಿ ಕೊಟ್ರೆ ಪಕ್ಷ ಉಳಿಯುತ್ತೆ. ಇದೆಲ್ಲ ಓಕೆ ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಲು ನಾನು ರೆಡಿಯಾಗಿದ್ದೇನೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಗಮನಕ್ಕೆ ತನ್ನಿ. ಕೆಸಿ ವೇಣುಗೋಪಾಲ್ಗೆ ಸ್ಪಷ್ಟವಾಗಿ ಡಿಕೆಶಿ ಹೇಳಿದ್ದಾರೆ. ಡಿಕೆಶಿ ದೆಹಲಿ ಯಾತ್ರೆ ಬಗ್ಗೆ ಬಿಟಿವಿಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಹ ಸಿಕ್ಕಿದೆ. ಸತೀಶ್ ಜಾರಕಿಹೊಳಿ ರಾಜಣ್ಣ ವಿರುದ್ಧ ಗುಡುಗಿದ ಡಿಕೆಶಿ ಇವರಿಬ್ಬರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಡಿಕೆಶಿ ಸರ್ಕಾರದ ಒಳ್ಳೆಯ ಕೆಲಸಗಳು ಇವರಿಂದ ಹಾಳಾಗ್ತಾ ಇದೆ. ನಾನು ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಲು ಸಿದ್ಧನಿದ್ದೇನೆ, ಆದ್ರೆ ಮೊದಲು ಪವರ್ ಶೇರಿಂಗ್ ಬಗ್ಗೆ ನೀವು ಕ್ಲಾರಿಟಿಯನ್ನ ಕೊಡಿ. ನಾನು ಕೆಪಿಸಿಸಿ ಅಧ್ಯಕ್ಷನಾದ್ಮೇಲೆ ಏನೆಲ್ಲ ಮಾಡಿದ್ದೇನೆ, ಪಕ್ಷಕ್ಕೆ ಘನತೆ ಗೌರವ, ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ತುಂಬಿದ್ದೇನೆ, ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೇನೆ. ನಾನು ಇಳಿದ್ರೆ ಪಕ್ಷಕ್ಕೆ ತುಂಬಾ ದೊಡ್ಡ ಲಾಸು. ನಾನು ಮಾಡುವಷ್ಟು ಕೆಲಸವನ್ನ ಬೇರೆ ಯಾರಿಂದಲೂ ಕೂಡ ಮಾಡೋಕೆ ಸಾಧ್ಯನೇ ಇಲ್ಲ. ನನ್ನ ಬಗ್ಗೆ ಪಿತೂರಿ ನಡೆಸಲು ನಾನು ಮಾಡಿರೋ ತಪ್ಪಾದ್ರೂ ಏನು? ಹಾದಿ ಬೀದಿಯಲ್ಲಿ ಮಾತಾಡ್ಕೊಂಡು ಓಡಾಡೋದನ್ನ ಸ್ವಲ್ಪ ನಿಲ್ಲಿಸಿ. ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ನನ್ನ ನೇತೃತ್ವದಲ್ಲಿ ನಡಿಬೇಕು. ಸಂಪುಟ ಅಧಿವೇಶನ ಮುಗಿದ ಬಳಿಕ ಸರ್ಜರಿ ಆಗ್ಬೇಕು. ಕೆಲಸ ಮಾಡದೆ ಮಾತಾಡೋರ್ನ ಕಿತ್ ಹಾಕ್ಬೇಕು. ಅಲ್ಲಿ ಕೆಲಸ ಮಾಡೋರ್ಗೆ ಜವಾಬ್ದಾರಿ ಕೊಟ್ರೆ ಪಕ್ಷ ಉಳಿಯುತ್ತೆ. ಇಲ್ಲ ಅಂದ್ರೆ ಇದಕ್ಕೆಲ್ಲ ಓಕೆ ಅಂದ್ರೆ ಸೊ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡೋಕೆ ನಾನು ರೆಡಿಯಾಗಿದ್ದೇನೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಗಮನಕ್ಕೆ ತನ್ನಿ ಸ್ವಲ್ಪ. ಕೆ ಸಿ ವೇಣುಗೋಪಾಲ್ ಸ್ಪಷ್ಟವಾಗಿ ಅಂದ್ರೆ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಡಿಕೆಶಿ. ಇನ್ನು ಡಿಕೆಶಿ ದೆಹಲಿ ಯಾತ್ರೆ ಬಗ್ಗೆ ಬಿಟಿವಿಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಹ ಸಿಕ್ಕಿದೆ.